ತಾಲೂಕಿನ ಅರೆಮುರಾಳ್ ಗ್ರಾಮದಲ್ಲಿ ಸತತ ಮಳೆಯಿಂದಾಗಿ ಗೋಡೆ ಕುಸಿದು ಗಾಯಗೊಂಡು ವಿಜಯಪುರ ಜಿಲ್ಲಾಸ್ಪತ್ರೆಗೆ ದಾಖಲಾಗಿರುವ ರುದ್ರಪ್ಪ ಬಂಡಿ ವಡ್ಡರ್ ಕುಟುಂಬದ ಸದಸ್ಯರ ಆರೋಗ್ಯ ವಿಚಾರಿಸಿ ಪಡಿತರವನ್ನ ನೀಡಿ ಸಾಂತ್ವನವನ್ನ ಜೆಡಿಎಸ್ ಪಕ್ಷದ ಮುಖಂಡ ಹಾಗೂ ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆಯ ತಾಲೂಕಾ ಕಾರ್ಯಾಧ್ಯಕ್ಷ ಬಿಬಿ ಪಾಟೀಲ್ ಮುರಾಳ್ ಹೇಳಿದರು. ಶನಿವಾರ ಕುಟುಂಬದ ಸದಸ್ಯರನ್ನ ಭೇಟಿ ಮಾಡಿದ ಅವರು ರುದ್ರಪ್ಪ ಅವರ ಮಗಳು ಯಶೋದೆಗೆ ಧೈರ್ಯ ನೀಡಿ ಮಾತನಾಡಿದರು. ತಲೆಗೆ ಏಟಾಗಿರುವ ಕಾರಣ ಇನ್ನೂ ಜಿಲ್ಲಾಸ್ಪತ್ರೆಯಲ್ಲೇ ಚಿಕಿತ್ಸೆ ಪಡೆಯುತ್ತಿದ್ದಾಗಿ ಯಶೋಧ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಬಿಬಿ ಪಾಟೀಲ್, ಗ್ರಾಮದಲ್ಲಿ ರುದ್ರಪ್ಪ ಅವರ ಕುಟುಂಬದಂತೆಯೇ ಮನೆ ಇಲ್ಲದೆ ವಾಸಿಸುತ್ತಿರುವ ಏಳೆಂಟು ಕುಟುಂಬಗಳಿವೆ. ಆದರೆ ಸರ್ಕಾರದ ಆಶ್ರಯ ಯೋಜನೆಗಳಲ್ಲಿ ಮನೆ ಹೊಂದಿರುವವರಿಗೆ ಮಾತ್ರ ಮನೆ ನೀಡಲಾಗಿದೆ. ಇನ್ನು ಮನೆ ಇಲ್ಲದ ಬಡವರಿಗೆ ಮನೆ ನೀಡುವಂತೆ ಪಿಡಿಒ ಅವರಿಗೆ ತಿಳಿಸಿದ್ದೇನೆ ಹಾಗೂ ಜನಪ್ರತಿನಿಧಿಗಳಿಗೂ ಒತ್ತಾಯಿಸುತ್ತಿದ್ದೇನೆ ಎಂದು ಹೇಳಿದರು.
ಅಂದ್ರೆ ದೊಡ್ಡ ಸಮಾಜ ಅದ. ಮತ್ತು ಇವರು ಅಳಿಯ ಮತ್ತು ಅಳಿಯ ಮಗಳು ಇಲ್ಲೇ ಬಂದಿದ್ದು. ಈ ಮತ್ತು ಈ ಮನೆಯೊಳಗೆ ಏನದ, ಅವತ್ತು ಮೊನ್ನೆ ಮಳಿಗೆ ಧಾರಾಕಾರ ಮಳಿಗೆ ಬಾಡಿಗೆ ಅದಾರ. ಆ ಮನೆ ರಾತ್ರಿ ಬಿದ್ದದ, ಬಿದ್ದು ಅವ್ರಿಗೆ ಮಾರಣಾಂತಿಕ ಪೆಟ್ಟಾಗ್ಯದ ರೀ. ಈ ದವಾಖಾನಿಗೆ ಅಡ್ಮಿಟ್ ಆಗ್ಯಾರ. ರುದ್ರಪ್ಪ ಬೋವಿರಿ ಅವ್ರ ಹೆಸರು,
ಬಂಡಿ.
ಬಂಡಿ ವಡ್ಡರ. ಆದ್ರೆ ನಾವು ಬೋವಿ ಸಮಾಜನ ಅಂತೀವಿ. ಏನು ಇವತ್ತು ಸರ್ಕಾರದಿಂದ ಎಲ್ಲರೂ ಬಂದು ಹೋಗ್ಯಾರ. ಯೋಗ್ಯ ಇವ್ರಿಗೆ ಕಾಂಪನ್ಸೇಷನ್ ಕೊಡ್ಬೇಕು. ಮತ್ತು ಜಾಗನೂ ಐತೆ ನಮ್ಮ ಅವ್ರಿಗೆ ಜಾಗ. ಹಾಂ, ಗ್ರಾಮ ಪಂಚಾಯತಿ ಒಳಗೆ ಮೊನ್ನೆ PDO ಬಂದು ಹೋಗ್ಯಾನಂತ.
ಗ್ರಾಮ ಪಂಚಾಯತ್ PDO ತಗೊಂಡ್ರೆ ಒಂದು ಗೌಂಟನ್ ಜಾಗ ತೋರಿಸ್ತೀನಿ ಅಂತ ಹೇಳ್ಯಾರಂತ್ರಿ.
ಗೌಂಟನ್ ಜನ ತೋರಿಸಿ.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಈಗ ಇಂಥವು ಫ್ಯಾಮ್ಲಿಗಳು ಭಾಳ ಅದಾವ್ರಿ ನಮ್ಮ ಊರಾಗ, ಒಂದು 8-10 ಫ್ಯಾಮ್ಲಿಗಳು ಅದಾವ. ಏನ್ರಿ ಅವ್ರಿಗೆ ಏನದ, ಮನಿನೂ ಇಲ್ಲ, ಏನಿಲ್ಲ, ಹೊಲನೂ ಇಲ್ಲ ಅಂತ.
ಗೌಂಟನ್ ಜಾಗ ಐತಂತ ಹೇಳ್ಯಾರ್ರಿ.
ಮೊನ್ನೆ PDO ಅವ್ರಿಗೆ ಹೇಳಿ ನಾನು, ಇಂಥವ್ರನ್ನ ಗುರುತಿಸಿ ಅವ್ರಿಗೆ ಕೊಡ್ರಿ ಅಂತ ಹೇಳಿ ನಾನು. ಎಲ್ಲಿ ಜಾಗ ತೋರಿಸ್ರಿ ಅಂತಾರೆ, ಜಾಗ ಎಲ್ಲಿ ತೋರಿಸ್ಬೇಕು ಅವರು? ಈಗ ಜಾಗನೇ ಇಲ್ಲ.
ಅವ್ರಿಗೆ ಗೊತ್ತಿರ್ತವ್ರಿ ಪಂಚಾಯತ್.
ತಾವು ಗೌಂಟನ್ ಜಾಗಗಳು ಪಂಚಾಯತಿಗೆ ಗೊತ್ತಿರ್ತೈತಿ. ಅವ್ರು ಏನು ಮಾಡ್ಬೇಕಂತಂದ್ರೆ ಅವ್ನ ಗುರುತಿಸಿ ಇಂಥವ್ರಿಗೆ ಮನೆ ಕಟ್ಟಿ ಕೊಟ್ರೆ ಅದು ಏನಪ್ಪ ಅಂದ್ರೆ ಸರ್ಕಾರದ ರೊಕ್ಕ ಅಂಥವ್ರಿಗೆ ಮುಟ್ಟಿದಂಗೆ ಆಗ್ತದೆ. ನೀವು ಇದ್ದವ್ರಿಗೆ ಹಾಕಿ ಹಾಕಿ ಕೊಟ್ರೆ ಅದು ಏನಾಗ್ತದೆ ಅದು? ಇದ್ರ ಬಗ್ಗೆ ನಾ PDO ಅವ್ರಿಗೆ ಮಾತಾಡೀನಿ ರೀ ನಾನು ಮೊನ್ನೆ. ಮತ್ತು ಅವರು ಎಲ್ಲರೂ MLA ಸಾಹೇಬ್ರು ಅವ್ರು ಬಂದು ಹೋಗಿದ್ರಂತ, ಬಂದು ಹೋಗ್ಯಾರ. ಮತ್ತು ಇದರಿಂದ ನಾವು ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ನಮ್ಮ ರೈತ ಸಂಘದ ಪರವಾಗಿ. ಆಮೇಲೆ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದ ಈಗ ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ ಹೆಚ್ಚು ಏನಪ್ಪ ಅಂದ್ರೆ ಒಲವಿರ್ತಕ್ಕಂಥ ದೇವೇಗೌಡರು, ಕುಮಾರಸ್ವಾಮಿ ಮತ್ತು ನಮ್ಮ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಏನಪ್ಪ ಅಂತ ನಂಜುಂಡಸ್ವಾಮಿ ಅಧ್ಯಕ್ಷ ಮೇಟಿಯವ್ರ ಪರವಾಗಿ ನಾವು ಸರ್ಕಾರಕ್ಕೆ ಏನು ಮನವಿ ಮಾಡ್ತೀವಪ್ಪ ಅಂತ, ಇಂಥ ಫ್ಯಾಮಿಲಿಗಳಿಗೆ ನೀವು ಆಶ್ರಯ ಆಗ್ರಿ, ಅವ್ರಿಗೇನದ ಸಾಕಷ್ಟು ಅವ್ರಿಗೇನು ಸೌಲಭ್ಯಗಳನ್ನ ಒದಗಿಸ್ರಿ, ಅವ್ರಿಗೆ ಮನೆಗಳಿಲ್ಲ ಅಂದ್ರೆ ಮನೆಗಳು ಒದಗಿಸ್ರಿ. ಪ್ರತಿಯೊಂದಕ್ಕೂ ನಾವು ಹೋರಾಟ ಮಾಡೋ ವ್ಯವಸ್ಥೆ ಆಗಬಾರ್ದು.
ಅರೆಮೊರಾಳ್, ಹಿರೇಮುರಾಳ್, ಜಂಗಮುರಾಳ್ ಸೇರಿ ಸುಮಾರು 3000 ಜನಸಂಖ್ಯೆ ಈ ಗ್ರಾಮದಲ್ಲಿ ಇದೆ. ಆದರೆ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರವೇ ಇಲ್ಲ. ರುದ್ರಪ್ಪ ಬಂಡಿವಡ್ಡರ್ ಕುಟುಂಬ ಮಳೆಯಿಂದಾಗಿ ಗೋಡೆ ಕುಸಿತಕ್ಕೆ ಒಳಗಾದಾಗ ಆಂಬ್ಯುಲೆನ್ಸ್ ಸಹ ಸಿಗಲಿಲ್ಲ. ಇಂತಹ ಘಟನೆ ಮರುಕಳಿಸದಂತೆ ಕೂಡಲೇ ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸ್ಥಾಪಿಸಿ ದಿನದ 24 ಗಂಟೆಯೂ ಆರೋಗ್ಯ ಸಿಬ್ಬಂದಿ ಹಾಗೂ ವೈದ್ಯರನ್ನ ನೇಮಿಸಬೇಕೆಂದು ಬಿಬಿ ಪಾಟೀಲ್ ಈ ವೇಳೆ ಒತ್ತಾಯಿಸಿದರು.
ರಾತ್ರಿ ಒಂದು 12 ಗಂಟೆ ಸುಮಾರು ರುದ್ರಪ್ಪ ನಮ್ಮ ಬಂಡಿವಡ್ಡರ್ ಇವರು ಅವ್ನು ಮನ್ಕೊಂಡಾಗ ಏನಪ್ಪ ಅಂತಂದ್ರೆ ಮನಿ ಬಿದ್ದು ಹೊರಗೆ ಬಂದು ಹೋಗ್ಬೇಕಂದ್ರೆ ಯಾವುದೇ ವೆಹಿಕಲ್ ಇಲ್ಲ, 108ನೂ ಇಲ್ಲ, ಯಾವುದೂ ಇಲ್ಲ. ಒಂದು ಆಟೋ ಮಾಡಿಕೊಂಡು ಮುದ್ದೇವಾಳಕ್ಕೆ ಹೋಗಿ ಮುದ್ದೇವಾಳಿಂದ ಮತ್ತು ಅವರು ಪ್ರೈವೇಟ್ ಕಡು ಬಡವರು, ಅವರು ದುಡ್ಕೊಂಡು ತಿನ್ನೋರು, ಅಂಥವ್ರಿಗೆ ಈ ಪರಿಸ್ಥಿತಿ ಆದ್ರೆ ಹೆಂಗೆ? ಈಗ ನಮ್ಮ ಆರೆ ಮುರಾಳು, ಜಂಗ್ ಮುರಾಳು, ಹಿರೇಮುರಾಳು ಮೂರು ಊರು ಕುಡ್ಸಿದ್ರೆ ಸುಮಾರು 3000 ಜನಸಂಖ್ಯೆ ಆಗ್ತದೆ. ಇಲ್ಲಿ ಆ್ಯಕ್ಚುಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರಬೇಕು, ಯಾವಾಗಲೂ ಒಬ್ಬ ಸರ್ಕಾರಿ ಡಾಕ್ಟರ್ ಇರ್ಬೇಕು ಇಲ್ಲಿ. ನಾನು ಈ ಹಿಂದಿನ ಒಬ್ಬರು ಇವರು MLA ಅವರು ಇದ್ದಾಗ ನಾನು ಇದ್ರ ಬಗ್ಗೆ ಆಗ್ರಹ ಮಾಡಿದಾಗ ಅವರು ಸುಧಾಕರ್ ಸಾಹೇಬರು ಮಿನಿಸ್ಟರ್ ಇದ್ದರು. ಏನಪ್ಪ ಅಂದ್ರೆ BJP ಸರ್ಕಾರದೊಳಗೆ ಆರೋಗ್ಯ ಸಚಿವರಿದ್ದಾಗ ನಾನೇ ಹೋಗಿ ಲೆಟರ್ ಕೊಟ್ಟೆ ಅವ್ರಿಗೆ. ಕೊಟ್ಟು ನಮ್ಮ ಊರೊಳಗೆ ಒಬ್ಬರು 1 ಎಕರೆ ಹೊಲನೂ ನಾವು ನೋಡಿದ್ವಿ. ಹೊಲ ನೋಡಿ ಇಲ್ಲೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಬೇಕು ಅಂತ ಕೇಸ್ ನಾವು ಹೋಗಿ ಕೊಟ್ರೆ ಅವ್ರು ಸುಧಾಕರ್ ಅವ್ರು ಇಲ್ಲ, ಯಾವುದೇ ಸದ್ಯ ಯಾವುದೇ ನಮ್ಮ ಸ್ಕೀಮ್ ಇಲ್ಲ, ಯಾವುದೇ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರನೂ ಇಲ್ಲ ಅಂದರು. ಅದಂತ ನಾನು ಹೇಳಿದ್ದೀನಿ. ಇಲ್ಲಿ ಒಂದು ನರ್ಸ್ ಕ್ವಾರ್ಟರ್ಸ್ ಅದು, ಹಳೆ ನರ್ಸ್ ಕ್ವಾರ್ಟರ್ಸ್ ಅದು ಸುಮಾರು ನನಗನ್ಸೋ ಮಟ್ಟಿಗೆ ಒಂದು 50 ವರ್ಷ ಆಗಿರಬೇಕು. ಅದರೊಳಗೆ ಏನಪ್ಪ ಅಂತಂದ್ರೆ ಇಲ್ಲಿ ಯಾವ ಒಂದು ಸಿಬ್ಬಂದಿನೂ ಬರೋದಿಲ್ಲ, ಯಾರೂ ಡೈಲಿ ವಿಸಿಟ್ ಮಾಡೋದಿಲ್ಲ. ಆ್ಯಕ್ಚುಲಿ ಒಬ್ಬರು ಡಾಕ್ಟರ್ ಅದಾರ ಇಲ್ಲಿ, ಅವ್ರು ಬರೋದೇ ಇಲ್ಲ ಅವರು. ಆಮೇಲೆ ನಾವು ಹೋಗಿ ಕೇಳಿದಾಗ ಏನೂ ಸೌಲಭ್ಯ ಇಲ್ಲ ನಮ್ಗೆ, ಈ ಸಣ್ಣ ರೂಮ್ನೊಳಗೆ ನಾವು ಹೆಂಗೆ ಮಾಡಬೇಕು ಅಂತಂದರು. ಮತ್ತು ನಿಮ್ಮ ಸರ್ಕಾರದಿಂದ ಏನಾದರೂ ಮತ್ತೆ ಇರ್ಬೇಕಲ್ಲ, ರೆಡಿ ಮಾಡಿ ಕೊಡ್ಬೋದಲ್ಲ ಅಂತಂದೆ. ಸ್ವತಃ ನಾನೇ ಅದಕ್ಕೆ ಏನಾರು ಇದ್ರ ದುಡ್ಡು ಕೊಡ್ತೀನಿ ಅಂತಲೂ ಹೇಳಿದೆ ನಾನು ಅವ್ರಿಗೆ. ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ 40 ವಾರಕ್ಕೂ ಹೋಗಿ ನಾನು ರಿಕ್ವೆಸ್ಟ್ ಮಾಡಿದೆ, ಆದರೂ ಇಲ್ಲಿವರೆಗೆ ಯಾವುದೇ ಸೌಲಭ್ಯ ಇಲ್ಲ. ಆದ್ದರಿಂದ ನಮ್ಮ ಒಂದು ಈ ಹಿರೇಮುರಾಳ ಗ್ರಾಮಕ್ಕೆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ನೆಸೆಸರಿ ಅದ. ಆದರೆ ಇದನ್ನು ಸರ್ಕಾರದ ಗಮನಕ್ಕೆ ನಾವು ತರ್ತಾ ಇದ್ದೀವಿ. ಇದನ್ನು 24/7 ಇಲ್ಲಿ ನಾವು ಏನಪ್ಪ ಅಂದ್ರೆ ಸಿಬ್ಬಂದಿ, ಒಬ್ಬರು ನರ್ಸು, ಒಬ್ಬರು ಡಾಕ್ಟ್ರು, ಹಳ್ಳಿ ಜನ ಇರ್ತಾರೆ. ರಾತ್ರಿ ಟೈಮ್ದಾಗ ಏನೇನೋ ಆಗ್ತಾವ, ಏನೇನೋ ಸಮಸ್ಯೆಗಳು ಬರ್ತಾವ, ಅಂಥ ಟೈಮ್ದಾಗ ಸ್ಪಂದಿಸಲಿಕ್ಕೆ ಏನೂ ಇಲ್ಲ ಇಲ್ಲಿ.
ರೈತ ಸಂಘದ ವಾಯಲ್ ಬಿರಾದರ್ ಅವರು ಮಳೆಯಿಂದ ಕುಸಿತಕ್ಕೆ ಒಳಗಾದ ರುದ್ರಪ್ಪ ಅವರ ಕುಟುಂಬಕ್ಕೆ ಸಂಪೂರ್ಣ ವೈದ್ಯಕೀಯ ಚಿಕಿತ್ಸೆ ಒದಗಿಸಬೇಕು, ಜೊತೆಗೆ ನಿವೇಶನ ನೀಡಿ ಸರ್ಕಾರವೇ ಮನಿ ಕಟ್ಟಿಸಿಕೊಡಬೇಕೆಂದು ಒತ್ತಾಯಿಸಿದರು.
ಈಗ ಮನೆ ಬಿದ್ದು ಹೋಗಿ ಇಂಜುರಿಸಿ ಎಲ್ಲ ಅವ್ರ ಆರೋಗ್ಯನೇ ಅಸ್ತವ್ಯಸ್ತ ಆಗ್ಯದ. ಅದಕ್ಕೆ ಎಲ್ಲ ಸರ್ಕಾರಿ ಅಧಿಕಾರಿಗಳು ಯಾರೂ ಸ್ಪಂದಿಸಲಿಲ್ಲ. ತಕ್ಷಣ ಅವರು ಒಂದು ಪ್ರೈವೇಟ್ ಗಾಡಿ ಮಾಡಿಕೊಂಡು ಹೋಗುವಂಥ ಪರಿಸ್ಥಿತಿ ಬಂದದ. ಇಂಥ ಸಮಸ್ಯೆಯಲ್ಲಿ ಸರ್ಕಾರ ಸ್ಪಂದಿಸಲಿಲ್ಲ ಅಂದ್ರೆ ಇದ್ದು ಸತ್ತಂತ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಮುಂದಿನ ದಿನಮಾನದಲ್ಲಿ ನಮ್ಮ ಒಂದು ಬಡ ಕುಟುಂಬಕ್ಕೆ, ನಮ್ಮ ರೈತರಿಗೆ ಏನೋ ನ್ಯಾಯ ದೊರಕಿಸದಿದ್ದರೆ ಮುಂದಿನ ದಿನಮಾನದಲ್ಲಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತೀವಿ. ಇಂಥ ಬಡ ಕುಟುಂಬವನ್ನು ಹುಡುಕಾಡಿ ಅವರಿಗೆ ನಿವೇಶನ ಕೊಡುವಂಥ ವ್ಯವಸ್ಥೆ ಮಾಡ್ಬೇಕಂತೇಳಿ ನಾನು ಈ ಮೂಲಕ ವಿನಂತಿಸ್ಕೊತೀನಿ.
ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಂಗಣ್ಣ ಬಾಗೇವಾಡಿ, ಹುಲ್ಗಪ್ಪಗೌಡ ಬಿರಾದರ್, ಶಿವಾನಂದ್ ಮುರಾಳ್, ಮಯೂರ್ ಬೋವಿ, ಬಸಣ್ಣ ವಗ್ಗರ್, ಹನುಮಂತ್ ವಗ್ಗರ್, ಅಡಿವೆಪ್ಪ ವಗ್ಗರ್ ಉಪಸ್ಥಿತರಿದ್ದರು.